Basavakalyan ದ ಸಸ್ತಾಪುರ್ ಬಂಗ್ಲಾ ಸಮೀಪ ಆಟೋ ನಗರ ಬಳಿ ಹಜರತ್ ಟಿಪ್ಪು ಸುಲ್ತಾನ್ ಚೌಕ್ ನಾಮಕರಣ ವಿಷಯ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ನಡುವೆ ಮಾತಿನ ಚಕಮಕಿಯಾಗಿ ಕೆಲಕಾಲ ಗೊಂದಲದ ಪರಿಸ್ಥಿತಿ ಸೃಷ್ಟಿಯಾಯಿತು. ನಗರದ ನಾರಾಯಣಪುರ್ ಕ್ರಾಸ್ ಬಳಿ ಸಮೀಪ ನಗರಸಭೆಯ ನೂತನ ಕಟ್ಟಡದಲ್ಲಿ ಶನಿವಾರ ಅಧ್ಯಕ್ಷ MD ಸಗಿರುದ್ದೀನ್ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವೃತ್ತಕ್ಕೆ ಟಿಪ್ಪು ಹೆಸರನ್ನು ನಾಮಕರಣದ ಕುರಿತು ಅನೇಕರು ಪರವಾಗಿದ್ದರೆ ಕೆಲವು ಸದಸ್ಯರು ಮಾರ್ಗಸೂಚಿ ಮತ್ತು ನಿಯಮದಂತೆ ನಿರ್ಣಯಿಸಬೇಕು ಎಂದಿದ್ದು ಮಾತಿನ ಚಕಮಕಿಗೆ ಕಾರಣವಾಯಿತು. ಈ ಮಧ್ಯೆ ಪೌರಾಯುಕ್ತ DB Banakar ಸರ್ಕಾರದ ಮಾರ್ಗಸೂಚಿ ಮತ್ತು ನಿಯಮಗಳನ್ನು ಓದಿ ನಿಯಮದಂತೆ ಪ್ರಕ್ರಿಯೆ ನಡೆಸಲಾಗುವುದು ಅಂತ ಸ್ಪಷ್ಟಪಡಿಸಿದರು. ಸದಸ್ಯರು ತಮ್ಮ ನಿಲುವು ಮತ್ತು ಅಭಿಪ್ರಾಯಗಳನ್ನು ಸಭೆಗೆ ತಿಳಿಸಬೇಕು ಅಂತ ಸಲಹೆ ನೀಡಿದರು. ಎಲ್ಲರ ಅಭಿಪ್ರಾಯ ಪಡೆದು ಮಾರ್ಗಸೂಚಿ ಮತ್ತು ನಿಯಮಗಳನ್ನು ಪಾಲಿಸಿ ನಿರ್ಣಯ ಕೈಗೊಳ್ಳಲಾಗುವುದು ಅಂತ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಸದಸ್ಯರಾದ ಗಫರ್ ಪೇಶಮಾಮ ಮತ್ತು ಎಜಾಜ್ ಲಾತುರೆ, ಇಮ್ರಾನ್ ಖಾನ್, ಮೂಸಾಮಿಯಾ, ಕರೀಂ ಸಾಬ್, ಶಹಜಹಾನ, ತನ್ವೀರ್ ಅಹಮದ್ ಇತರರು ಟಿಪ್ಪು ವೃತ್ತಕ್ಕೆ ಟಿಪ್ಪು ಹೆಸರಿಡಲು ಒಮ್ಮತ ತೀರ್ಮಾನವನ್ನು ಕೈಗೊಂಡು ಪ್ರಸ್ತಾವನೆ ಕಳಿಸಬೇಕು ಅಂತ ಒತ್ತಾಯಿಸಿದರೆ, ರವೀಂದ್ರ ಬೋರಾಳೆ, ನಿರ್ಮಲಾ ಶಿವಣಕರ್, ಮಲ್ಲಿಕಾರ್ಜುನ್ ಬೊಕ್ಕೆ, ರಾಮ್ ಜಾಧವ್, ಪವನ್ ಗಾಯಕ್ವಾಡ್, ದೀಪಾ ಗುಡ್ಡ ಇತರರು ಮಾರ್ಗಸೂಚಿ ನಿಯಮ ಅನುಸರಿಸಿ ಮುಂದಿನ ಹೆಜ್ಜೆ ಇಡಬೇಕು ಅಂತ ಸಲಹೆಯನ್ನು ನೀಡಿದರು.
तो आपको भी बोलते रहते हैं, वोट लेके हमारे वोट लेके आपको सीएम नहीं पड़ता है।
हेलो, गलत मत समझो, मैं टीपू सुल्तान चौक बनाने के लिए एक शंकर का नाम है,
इजाज भाई, इजाज भाई, इजाज भाई,
मैं शंकर का नाम है, पहले
एजेंडा बढ़ो जी, बढ़ो एजेंडा बढ़ो। भैया एजेंडा बढ़ो, कोई इधर शांत बैठो, जरा शांत, जरा शांत बैठो।
एक मिनट, अननेसेसरी प्रॉब्लम क्रिएट मत करो। क्या सरकार कानून क्या है वो ये नहीं है। आपको तुम प्रपोजल चला है चलो, ये तो हाथ उठाने के लिए कोई नहीं है।
एजेंडा बढ़े तो सब फॉर्मेलिटी से अपन नहीं।